ಹಾಯ್, ನಮಸ್ತೆ. ನನ್ನ ಹೆಸರು ಪವಿತ್ರ ಗೌಡ. ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ನನ್ನ ಕಂಪ್ನಿಯಾದಂತಹ ವಿಸ್ಟಾರ್ ಪ್ಲಸ್ ಪ್ರೈವೇಟ್ ಲಿಮಿಟೆಡಲ್ಲಿ ನಾನು ಪ್ರಾಡಕ್ಟ್ನ ತಗೊಂಡು ಯೂಸ್ ಮಾಡಿ ನನಗೆ ಅದ್ರಲ್ಲಿ ಬಂದಿರೋ ರಿಸಲ್ಟನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೊ ಮೊದಲಿಗೆ ನನಗೆ ಕ್ಯಾನ್ಸರ್ ಇತ್ತು. ಕ್ಯಾನ್ಸರ್ ನನಗೆ ಓವರಿ ಕ್ಯಾನ್ಸರ್, ಅದು ಸೆಕೆಂಡ್ ಸ್ಟೇಜಲ್ಲಿತ್ತು. ಸೊ ಡಾಕ್ಟ್ರ್ ಹತ್ರ ಹೋದಾಗ ಅವರು ಗರ್ಭಕೋಶನೇ ರಿಮೂವ್ ಮಾಡಬೇಕು ಅಂತ ಅಂದರು. ಅದರೊಟ್ಟಿಗೆ ಅಪೆಂಡಿಕ್ಸು ಕೂಡ ರಿಮೂವ್ ಮಾಡಿದ್ರು. ಸೊ ಅದರ ಗರ್ಭಕೋಶದ ಮೇಲೆ ಗೆಡ್ಡೆ ಬಂದಿತ್ತು. ಆ ಗೆಡ್ಡೆ ಕೂಡ ಎಲ್ಲ ಆಲ್ಮೋಸ್ಟ್ ಎಲ್ಲ ರಿಮೂವ್ ಮಾಡಿ, ಎಲ್ಲ ಆದಮೇಲೂ ಕೂಡ ಕೀಮೋ ತಗೋಬೇಕು ಅಂತಲೂ ಕೂಡ ಹೇಳಿದ್ರು. ಅದು ಸಿಕ್ಸ್ ಸೈಕಲ್, ಅದು ಕೂಡ ಓಕೆ ಅಂತ ಅಂದೆ. ಸೊ ಅದು ಕೂಡ ತಗೊಳ್ತಾ ತಗೊಳ್ತಾ ಕೀಮೋ ತಗೊಳ್ತಾ ನಾನು ವೆಯ್ಟ್ ಗೇನ್ ಆದೆ. ಸೊ ಆಲ್ಮೋಸ್ಟ್ ನಾನು ಆಪ್ರೇಷನ್ಗಿಂತ ಮುಂಚೆ ಸಿಕ್ಸ್ಟಿ ಒನ್ ಕೆ ಜಿ ಇದ್ದಿದ್ದು, ಕೀಮೋ ಮುಗಿಯುವಷ್ಟರಲ್ಲಿ ಸೆವೆಂಟಿ ನೈನ್ ಕೆ ಜಿ ಆದೆ. ತುಂಬ ಓವರ್ ವೆಯ್ಟ್ ಆಯಿತು. ಸಣ್ಣ ಆಗಬೇಕು ಅಂತ ಅನಿಸ್ತಾಯಿತ್ತು. ಫೇಸ್ದು ಶೇಪ್ ಒಂಥರ ಚೇಂಜ್ ಆದಾಯಿತು. ಮುಖದಲ್ಲಿ ಕಲೆಗಳೆಲ್ಲ ಇತ್ತು, ಡಾರ್ಕ್ ಸರ್ಕಲ್ ಇತ್ತು, ಕೈಯಲ್ಲಿ ಕಲೆಗಳಿತ್ತು, ಕಾಲಲ್ಲೆಲ್ಲ ಕಲೆಗಳಿತ್ತು. ಸೊ ಒಂಥರ ಫೀಲ್ ಆಗ್ತಾಯಿತ್ತು. ಅದರೊಟ್ಟಿಗೆ ನನ್ನ ಈ ಕಂಪ್ನಿ ಜಾಯ್ನ್ ಆಗೋ ಕಾರಣ ನನ್ನ ಕಸಿನ್. ಸೊ ಅವರು ಕೂಡ ಯೂಸ್ ಮಾಡ್ತಾಯಿದ್ರು, ಇದ್ರಲ್ಲಿ ನನಗೆ ಬೆಸ್ಟ್ ರಿಸಲ್ಟ್ ಬಂದಿದೆ, ಸೊ ನೀನು ತಗೋ ಅಂತ ನನಗೆ ಸಜೆಸ್ಟ್ ಮಾಡಾದಮೇಲೆ ನಾನು ಇದಕ್ಕೆ ಜಾಯ್ನ್ ಆಗಿ ಇದು ಪ್ರಾಡಕ್ಟ್ ತಗೊಂಡೆ. ಮೊದಲಿಗೆ ನಾನು ತೊಗೊಂಡಿದ್ದು ಒಬೆ ಕಾಫ್ ಒಬೆ ಕಾಪ್. ಇದನ್ನು ತಗೊಂಡು ನಾನು ವಿತಿನ್ ಟ್ವೆಂಟಿ ಡೇಸ್ಗೆ ತ್ರೀ ಕೆ ಜಿ ಲಾಸ್ ಆಯಿತು. ತುಂಬಾ ಖುಷಿ ಆಯಿತು. ಹಾಗೆ ಈಗಲೂ ಕೂಡ ತಗೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಇವಾಗ ನೈನ್ ಕೆ ಜಿ ಲಾಸ್ ಆಗಿದ್ದೀನಿ. ಅದಕ್ಕೆ thanks to V star ಪ್ಲಸ್ಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನಾನು ಇನ್ನೂ ಕೂಡ ಇನ್ನೊಂದು ಪ್ರಾಡಕ್ಟ್ ತೊಗೊಳ್ತಾ ಇದ್ದೀನಿ. ಏನಂತ ಅಂದರೆ, ನನಗೆ ಡಾಕ್ಟ್ರಲ್ಲಿ ಮತ್ತು ನನಗೆ ಮೂರು ತಿಂಗಳಿಗೊಂದು ಸರಿ ಚೆಕಪ್ ಇರುತ್ತೆ. ಸೊ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ಇನ್ನೂ ಮತ್ತೆ ಬರುವಂಥ ಚಾನ್ಸಸ್ ಇದೆ ನಿಮಗೆ ಕ್ಯಾನ್ಸರ್ ಅಂತ ಹೇಳ್ತಾರೆ. ಎಲ್ಲೋ ಗಿಲ್ಟಿ ಮತ್ತು ಫೀಲಿಂಗ್ ಆಗ್ತು ತುಂಬ. ಒಂದು ಕಡೆ ಭಯನೂ ಕೂಡ ಆಗ್ತಿತ್ತು. ಬಟ್ ಆ ಭಯ ಪಡೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ತೊಗೊಳ್ತಾ ಇರೋದು ಕಾರ್ಬೋಕಾಪ್. ಸೊ ಇದನ್ನು ನಾನು ತೊಗೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೋನಿ ಹಾಗೆ ಅಲೋವೆರಾ ಕೂಡ ತೊಗೊಳ್ತಾ ಇದ್ದೀನಿ. ಇದ್ರ ತಗೊಂಡ ಮೇಲೆ ನನಗೆ ಬಂದಿರೋ ರಿಸಲ್ಟು ಕೂಡ ಅದ್ರ ನಿಮ್ಗೆ ಹೇಳ್ತೀನಿ. ಅದನ್ನು ರಿಪೋರ್ಟ್ ತೋರಿಸ್ತಿದ್ದೀನಿ. ಇದು ನನ್ನ ಬ್ಲಡ್ ರಿಪೋರ್ಟ್. ಬ್ಲಡ್ ರಿಪೋರ್ಟ್ ಇದು ನನಗೆ ನಾರ್ಮಲ್ ಬಂದಿದೆ. ಹಾಗೆ ಇನ್ನು ಅದರ ಜೊತೆಗೆ ಇನ್ನೊಂದು ಸ್ಕ್ಯಾನಿಂಗ್ ರಿಪೋರ್ಟ್ ಇದು. ಇಲ್ಲಿ ನನ್ನ ನೇಮ್ ಕೂಡ ಇದೆ, ನೋಡ್ಬೋದು, ಡೇಟ್ ಇದೆ. ಇಲ್ಲಿ ನಾರ್ಮಲ್ ಇದೆ ನೋಡಿ, ನೀವು ನೋಡ್ಬೋದು. ಸೊ ಇದರಲ್ಲಿ ನಂಬಿಕೆ ಇಡ್ಬೋದು ಅಂತ ನಾನು ಧಾರಾಳವಾಗಿ ಹೇಳ್ತೀನಿ. So thanks to V Star Plus Private Limited ಹಾಗೆ ನಮ್ಮ ಎಮ್ ಡಿ ಸರ್ಗೆ, ಅಫ್ಸರ್ ಹಿಂದೂಸ್ತಾನಿ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಸೊ ನೀವು ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ.